ನಮಸ್ತೆ ಎಲ್ಲರಿಗೂ. ಇದು ನವರಾತ್ರಿ ನಾಲ್ಕನೇ ದಿನದ ಬ್ಲಾಗ್ ಆಗಿರುತ್ತೆ. ನಾಲ್ಕನೇ ದಿನ ಅಂತ ಹೇಳಿದ್ರೆ ಇವತ್ತಿನ ಬಣ್ಣ ಬಂದು ಯೆಲ್ಲೋ ಕಲರ್ ಆಗಿರುತ್ತೆ. ಇವತ್ತು ನಾವು ಕೂಷ್ಮಾಂಡ ದೇವಿನ ನಾವು ಪೂಜಿಸ್ತೀವಿ. ಇದೇ ಇವತ್ತಿನ ಬಣ್ಣ ಬಂದು ಆಗಲೇ ಹೇಳ್ದಂಗೆ ಯೆಲ್ಲೋ ಕಲರ್ ಆಗಿರುತ್ತೆ. ಮತ್ತು ನಾನು ಒಂದಿನ ಬಿಟ್ಟು ಒಂದಿನ ಹೂವನ್ನ ಚೇಂಜ್ ಮಾಡ್ತಿರೋದ್ರಿಂದ ನಾನು ನಿನ್ನೆ ಹೂವು ಎಲ್ಲ ಚೇಂಜ್ ಮಾಡಿದ್ದೆ. ಸೊ ಅದರಿಂದ ಇವತ್ತು ನಾನು ಹೂವು ಏನು ಚೇಂಜ್ ಮಾಡೋದಕ್ಕೆ ಹೋಗಿಲ್ಲ. ಹೂವು ಎಲ್ಲ ಫ್ರೆಶ್ ಆಗೇ ಇತ್ತು. ಸೊ ಅದರಿಂದ ಏನು ಚೇಂಜ್ ಮಾಡಿಲ್ಲ. ದೀಪ ಹಚ್ಬಿಟ್ಟು ಇವತ್ತು ಕೂಡ ನೈವೇದ್ಯಕ್ಕೆ ನಾನು ಏನೂ ಮಾಡಲಿಲ್ಲ. ಸೊ ಅದರಿಂದ ಒಂದು ಗ್ಲಾಸ್ ಹಾಲನ್ನ ಇಟ್ಬಿಟ್ಟು ಪೂಜೆನ ಮಾಡಿ ಮುಗಿಸ್ಕೊಂಡೆ. ಏನಾದರೂ ಕೂಡ ನೈವೇದ್ಯಕ್ಕೆ ಮಾಡ್ಕೋಬೋದು. ಪುಳಿಯೋಗರೆ, ಮೊಸರನ್ನ, ಕೇಸರಿ ಬಾತು, ಸ್ವೀಟೇ ಮಾಡಬೇಕು ಅಂತ ಏನಿಲ್ಲ. ಪುಳಿಯೋಗರೆ, ಮೊಸರನ್ನ ಈ ರೀತಿಯಾಗಿ ಏನು ಬೇಕಾದರೂ ಈಸಿಯಾಗಿ ನಮಗೆ ಏನಾಗುತ್ತೋ ಅದನ್ನು ಮಾಡ್ಕೋಬೋದು. ಬಟ್ ನನಗೆ ಎರಡು ಮಕ್ಕಳನ್ನ ಕಟ್ಕೊಂಡು, ಅದರಲ್ಲೂ ಇವಾಗ ಮಕ್ಕಳಿಗೆ ರಜೆ ಇರೋದ್ರಿಂದ ಮಕ್ಕಳನ್ನ ಇಟ್ಕೊಂಡು ಮಾಡಬೇಕು ಅಂದರೆ ತುಂಬಾ ಕಷ್ಟ ಇದೆ. ಸೊ ಅದರಿಂದ ನಾನು ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ನಾನು ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀನಿ. ಇದು ಗೋಲ್ಕಂಬಂದು ನಿನ್ನೆ ಇಟ್ಟಿದ್ದು ಗೋಲ್ಕ ಮಕ್ಳಿಗೆ ಅಂತ ಹೇಳ್ಬಿಟ್ಟು, ಒಂದು ನನ್ನ ಮಗನಿಗೆ ಇನ್ನೊಂದು ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದು. ಪ್ರತಿನಿತ್ಯ ಪೂಜೆ ಮಾಡೇ ಮಾಡ್ತೀವಿ. ಬೆಳಿಗ್ಗೆ ಆಗಿಲ್ಲ ಅಂದರೂ ಸಂಜೆ ಮಾಡ್ತೀವಿ. ಅಟ್ಲೀಸ್ಟ್ ಅವತ್ತು ಪೂಜೆ ಮಾಡೋಕ್ಕೆ ಆಗಿಲ್ಲ ಅಂತ ಅಂದ್ರೂ ಮರುದಿನನಾದರೂ ನಾವು ಮಾಡೇ ಮಾಡ್ತೀವಿ ಅಲ್ವಾ. ಆ ರೀತಿ ಯಾವಾಗ ಪೂಜೆ ಮಾಡ್ತೀವೋ ಆವಾಗ ನಮ್ಮ ಕೈಲಿ ಎಷ್ಟಿರುತ್ತೆ, ಅಟ್ಲೀಸ್ಟ್ ಒಂದು ರೂಪಾಯಿ ಇರುತ್ತಾ ಇಲ್ಲ ಹತ್ತು ರೂಪಾಯಿ ಇರುತ್ತಾ, ಇಬ್ರಿಗೂ ಕೂಡ ಸೇಮ್ ಸಮವಾಗಿ ದುಡ್ಡನ್ನ ಹಾಕ್ಕೊಂಡು ಬರೋಣ, ಅದು ಒಂದು ಸೇವಿಂಗ್ಸ್ ರೀತಿಯಲ್ಲಿ ಇರುತ್ತೆ ಅನ್ನೋದಕ್ಕೋಸ್ಕರ ನಾನೊಂದು ಐಡಿಯಾ ಮಾಡಿ ಇಬ್ರಿಗೂ ಅದು ಟೆನ್ ರುಪೀಸ್ ಒಂದು ಗೋಲ್ಕ ಅಷ್ಟೇ, ಚಿಕ್ಕ ಚಿಕ್ಕದೇ ತೊಗೊಂಬಂದೆ. ಸದ್ಯಕ್ಕೆ ಇವಾಗ ನೋಡೋಣ ಅಂತ ಹೇಳ್ಬಿಟ್ಟು ಇಬ್ರಿಗೂ ಇಟ್ಟು ಅದನ್ನು ದೇವ್ರ ಹತ್ರ ಇಟ್ಟು ನವರಾತ್ರಿಲೇ ಅದು ಕೂಡ ಇಟ್ಟು ಪೂಜೆ ಮಾಡೋಂಗಾಯಿತು. ಅಲ್ಲೇ ದೇವ್ರ ಮನೆಯಲ್ಲೇ ಇಟ್ಬಿಟ್ಟಿದ್ದೀನಿ ಅದು ಗೋಲ್ಕನ. ಪ್ರತಿನಿತ್ಯ ನಾನು ಪೂಜೆ ಮಾಡಿದಾಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು ಬರ್ತಾಯಿದ್ದೀನಿ. ಇನ್ನು ಇವತ್ತು ಟಿಫನ್ ಕೂಡ ಏನೂ ಮಾಡಲಿಲ್ಲ. ಡೈಲಿ ಪ್ರತಿದಿನ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಿದ್ರೆ ನಾನು ಲಂಚ್ ಮಾಡಲೇಬೇಕು, ಟಿಫನ್ ಏನಾದ್ರು ಪ್ರಿಪೇರ್ ಮಾಡಲೇಬೇಕು. ಬಟ್ ಈಗ ಮಕ್ಕಳು ಸ್ಕೂಲ್ ರಜೆ ಇರೋದ್ರಿಂದ ಸ್ವಲ್ಪ ಅನ್ನ ಸಾಂಬಾರೇ ಮಾಡ್ಕೋತಾ ಇದ್ದೀನಿ. ಮುದ್ದೆ ಮಾತ್ರ ಒನ್ ಟೈಮ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಹೊತ್ತು ಮುದ್ದೆ ತಿನ್ನೋದಕ್ಕಾಗಲ್ಲ, ಏನಕ್ಕಂದರೆ ರೂಢಿ ಇಲ್ಲ ಅಲ್ವಾ. ಸೊ ಮಕ್ಳಿಗೆ ನೈಟ್ ಹೊತ್ತು ಮುದ್ದೆ ತಿನ್ನಿಸೋದೇ ಸ್ವಲ್ಪ ಕಷ್ಟ ನನಗೆ, ಟಾಸ್ಕ್ ಕೂಡ ಆಗಿರುತ್ತೆ ನನಗೆ. ಸೊ ಅದರಲ್ಲೂ ಹೆಂಗೆ ಬೆಳಿಗ್ಗೆ ಹೊತ್ತೆ ಮುದ್ದೆ ಅಂತ ಹೇಳ್ಬಿಟ್ಟು ರೈಸ್ನ ಮಾಡಿದ್ದೆ. ರೈಸ್ ಮಾಡಿಬಿಟ್ಟು ನನಗೆ ನೆಲ್ಲಿಕಾಯಿ ಖಾಲಿ ಆಗಿಬಿಟ್ಟಿತ್ತು. ಸೊ ಹೆಲ್ತಿ ಡ್ರಿಂಕ್ ಕೂಡ ಮಾಡಿಲ್ಲ ಇವತ್ತು. ರಾಗಿ ಅಂಬ್ಲಿನೂ ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈ ಕೆಲಸದಲ್ಲಿ ನಿಜವಾಗ್ಲೂ ಒಂದು ಮಾಡಿದ್ರೆ ಒಂದು ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸಗಳನ್ನು ನನ್ನ ತಲೆ ಮೇಲೆ ಹಾಕ್ಕೊಂಡು ಕೂತಿದ್ದೀನಿ ಅಂದ್ರೂ ತಪ್ಪಾಗೋದಿಲ್ಲ. ಪ್ರತಿಯೊಂದು ಅಂದರೂ ಪ್ರತಿಯೊಂದು ನೋಡ್ತಾ ಇರ್ಬೋದು ನೀವೇ. ಇವಾಗ ಈ ಮಕ್ಳಿಗೆ ರಜೆ ಇದೆ, ಮಕ್ಕಳು ಬೇರೆ ಮನೇಲಿದ್ದಾರೆ.
ನಾನು ಅದ್ರಲ್ಲಿ ಬೇರೆ ಕೂತ್ಕೊಂಡು ಸ್ವಲ್ಪ ಎಡಿಟಿಂಗ್ಗಳು, ಮಕ್ಕಳನ್ನ ಸುಮ್ಮನಿರಿಸ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡಬೇಕು. ಕೈ ಕುಯ್ ಅಂತಲೇ ಇರ್ತಾರೆ ಇಬ್ಬರು. ಒಂದು ಒಬ್ಬರು ಸುಮ್ಮನಾದರೆ ಒಬ್ಬರು ಎದ್ದೊಳ್ತಾರೆ, ಒಬ್ಬರು ಎದ್ದರೆ ಒಬ್ಬರು ಸುಮ್ಮನಾಗ್ತಾರೆ. ಈ ರೀತಿಯಾಗಿ ಇಬ್ಬರೂ ಸಮಾಧಾನ ಮಾಡಿ ನಾನು ಮಾಡಬೇಕು ಅಂದರೂ ನನಗೂ ಕಷ್ಟ ಇರುತ್ತೆ. ನನ್ನ ಸ್ಯಾರಿ ಬಿಸ್ನೆಸ್ ನೋಡಬೇಕು, ಫೋಟೋಸ್ ಕ್ಯಾಪ್ಚರ್ ಮಾಡಬೇಕು, ವೀಡಿಯೋಸ್ ಮಾಡಬೇಕು, ಇತ್ತಾಗಿದ್ದು ಎಡಿಟ್ ಮಾಡಬೇಕು, ಯೂಟ್ಯೂಬ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು, ತಮ್ನೈಲ್ಗಳು ರೆಡಿ ಮಾಡಬೇಕು, ಇತ್ತಾಗ ಕುಕ್ಕಿಂಗ್ ಅಂತೆ, ಆ ಕೆಲಸ ಈ ಕೆಲಸ, ಬಟ್ಟೆ, ಈ ಮಕ್ಕಳನ್ನ ಸವರ್ಸೋದು, ಅದ್ರ ಜೊತೆಗೆ ಈ ಪೂಜೆ ಬೇರೆ ಮಾಡ್ತಿದ್ದೀನಿ. ಈ ರೀತಿಯಾಗಿ ತುಂಬ ಅಂದರೆ ತುಂಬ ನನಗೆ ಅಷ್ಟು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು ಈ ವೀಕ್ ಪೂರ್ತಿ. ಸೊ ಅದರಿಂದ ನೀವೇ ನೋಡ್ತಿರ್ಬೋದು ಆ ಕ್ಯಾಮ್ರಾ ಮುಂದೆ ಹೆಂಗೆ ಅಡ್ಡ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ತೀಟೆ ಮಕ್ಳುಗಳು ಅಂದರೆ ತೀಟೆ ಮಕ್ಳು. ನಾನೇನೋ ಎಡಿಟ್ ಮಾಡ್ತಾ ಕೂತಿದ್ದೆ, ಬಟ್ ಹೆಂಗೋ ಪರವಾಗಿಲ್ಲ. ವಾಯ್ಸ್ ಓವರ್ ಕೊಡ್ತಿದ್ರೆ ಮಾತ್ರ ಇಬ್ರಿಗೂ ಹೇಳ್ಬಿಟ್ಟೆ, ಜೋರಾಗೆ ಹೇಳ್ಬಿಟ್ಟೆ ಕೂತ್ಕೊತೀನಿ. ಬಟ್ ಏನಿಲ್ಲ, ಎಡಿಟಿಂಗ್ ಅಲ್ವಾ ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ಸೊ ಇವತ್ತು ಟೇಬಲ್ ಮೇಲೆ ನಾನು ಇವತ್ತೇ ಕೂತಿದ್ದದ್ದು, <laughs> ನಾನು ಕೂತೇ ಇರಲಿಲ್ಲ ಇಷ್ಟು ದಿನದ ತನಕ. ಲ್ಯಾಪ್ಟಾಪ್ ತಂದಮೇಲೆ ಪೂಜೆ ಮಾಡಿ ಎಲ್ಲ ಟೇಬಲೆಲ್ಲ ಒರೆಸ್ಬಿಟ್ಟು ನಾನು ಕೂತ್ಕೋಬೇಕು ಅಂತ ಮಾಡಿದ್ದೆ. ಬಟ್ ಲ್ಯಾಪ್ಟಾಪ್ ತರೋದು ಇನ್ನೂ ಒಂದು ವಾರ ಲೇಟ್ ಆಗುತ್ತೆ. ಅಲ್ಲಿ ತನಕ ಏನು ಬಿಡು ಎಡಿಟಿಂಗ್ ಮಾಡೋಕ್ಕೆ ಇನ್ನೇನು ಜಾಗ ಅಂತ ನಾನು ನನ್ನ ಬಿಸ್ನೆಸ್ಗೆ ಅಂತ ನಾನು ಅದನ್ನು ಜಾಗ ಮಾಡ್ಕೊಂಡ್ಮೇಲೆ ಬಿಡು ಕೂತ್ಕೊಂಡು ಮಾಡೋದ್ರಲ್ಲಿ ಏನಿದೆ ತಪ್ಪು, ಏನು ಲ್ಯಾಪ್ಟಾಪ್ ತರೋ ತನಕ ಕೂತ್ಕೊಳ್ಳೇಬಾರ್ದು ಅಂತ ಏನು ರೀಸನ್ ಇದೆಯಾ ಅಂತ ಹೇಳ್ಬಿಟ್ಟು ನಾನು ಇವತ್ತು ಫಸ್ಟ್ ಡೇ ಕೂತಿದ್ದು. ಇವತ್ತು ಅದ್ರ ಮೇಲೆ ಕೂತ್ಕೊಂಡು ಎಡಿಟಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಮಾಡಿ ಮುಗಿಸ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಅವತ್ತಿನ ದಿನದ ಅವತ್ತೇ ಮಾಡಿ ಮಾಡಿ ಮುಗಿಸ್ಕೋತಾ ಇದ್ದೀನಿ. ಬಟ್ ಏನಂದರೆ ಸ್ವಲ್ಪ ಕಷ್ಟ ಆಗ್ತಿದೆ ವೀಡಿಯೋಗಳು, ಅದು ಫುಡ್ದು ನಾನು ಕುಕ್ಕಿಂಗ್ ವೀಡಿಯೋಗಳು ಹಾಕ್ತಾ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಅವತ್ತಿಂದ ಅವತ್ತೇ ನಾನು ಎಡಿಟಿಂಗ್ಗಳು ವಾಯ್ಸ್ ಓವರೆಲ್ಲ ಕೊಟ್ಟು ಮುಗಿಸ್ಕೋತಾ ಇದ್ದೀನಿ. ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ ಅಷ್ಟೇನೆ. ಆಮೇಲೆ ಎಡಿಟಿಂಗ್ ಎಲ್ಲ ಮಾಡಿ ಮುಗಿಸಿ ಕೂತಿದ್ದೆ. ಅಷ್ಟರಲ್ಲಿ ನನ್ನ ತಮ್ಮ ಬಂದ. ಅವನು ಟ್ರೈಪ್ಯಾಡು ಅವನು ವ್ಲಾಗ್ ಮಾಡೋಕ್ಕೆ ಚಿಕ್ಕಮಂಗ್ಳೂರ್ಗೆ ಹೋದಾಗ ಮೇಲ್ಗಡೆ ಟ್ರೆಕ್ಕಿಂಗ್ಗೆ ಅಂತ ಹೋದಾಗ ಅವನು ಟ್ರೈಪ್ಯಾಡ್ ಬಿಟ್ಟು ಬಂದಿದ್ದ. ನನಗೆ ಅದು ಎಷ್ಟು ಯೂಸ್ ಆಗ್ತಿತ್ತು ಅಂದರೆ ತೊಗೊಂಡಿದ್ದ ಅವನು, ಬಟ್ ಯೂಸ್ ಮಾಡ್ತಿದ್ದವಳು ನಾನು ಅದನ್ನು. ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಕೂಡ ಸೂಪರಾಗಿತ್ತು. ಬಟ್ ಇದು ಯಾವುದೋ ಹೋಗಿ ತೊಗೊಂಬಂದಿದ್ದಾನೆ, ಅದಕ್ಕಿಂತ ಎಲ್ಲ ಚೆನ್ನಾಗಿದೆ, ಫೆಸಿಲಿಟೀಸ್ ಎಲ್ಲ ಇದರಲ್ಲಿ ಅದಕ್ಕಿಂತ ಡಬಲಾಗೇ ಇದೆ ಅಂತಲೇ ಹೇಳ್ಬೋದು. ಬಟ್ ನನಗೆ ಅದು ಜಾಸ್ತಿ ಜಾಸ್ತಿ ರಫ್ ಯೂಸ್ ಮಾಡೋರಿಗೆ ಆಗಲ್ಲ ಇದು. ಏನಕ್ಕಂದರೆ ಎಲ್ಲ ಪ್ಲ್ಯಾಸ್ಟಿಕ್ಕಲ್ಲಿದೆ, ಬಟ್ ಅದು ರಬ್ಬರ್ ಥರ ಇತ್ತು. ಎಷ್ಟು ಎಳೆದ್ರು ಎಷ್ಟು ಏನು ಮಾಡಿದ್ರು ಅದೇನೂ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಬಟ್ ಅದನ್ನು ಒಂದು ಲೆಕ್ಕಾಚಾರಕ್ಕೆ ಇದನ್ನು ತೊಗೊಳಕ್ಕೆ ಹೋದರೆ ಅದಕ್ಕಿಂತ ಇದೇ ಕಾಸ್ಟ್ಲಿ.
ಈ ಥರ ಫುಲ್ ಲೆಂತಿಯಾಗೆಲ್ಲ ಉದ್ದಕ್ಕೆಲ್ಲ ಮಾಡ್ಕೋಬೋದು, ಎಲ್ಲ ಥರನೂ ಯೂಸ್ ಇದೆ ಇದು. ಚೆನ್ನಾಗಿ ರೊಟೇಷನ್ ಎಲ್ಲ ಮಾಡ್ಕೋಬೋದು. ಬಟ್ ಆ ಥರ ಏನಿಲ್ಲ. ಇದು ಬಟನ್ ಕೂಡ ಈಗ ಈ ಹುಡುಗ ತೋರಿಸ್ತಿದ್ದಾನಲ್ಲ ನನ್ನ ತಮ್ಮನ ಫ್ರೆಂಡು, ಅದು ಬ್ಲೂಟೂತ್ ಬಟ್ ಬಟನ್ ಅದು. ಅದನ್ನು ನಾವು ಕ್ಯಾಮ್ರಾ ಎಲ್ಲಾದರೂ ಸರಿ ಇಟ್ಬಿಟ್ಟು ಜಸ್ಟ್ ನಾವು ಆಫ್ ಮಾಡ್ಕೋಬೇಕಾ, ಬೇಕಿದ್ರೆ ಅದರಲ್ಲೇ ಆಫ್ ಮಾಡ್ಕೋಬೋದು, ಆನ್ ಮಾಡ್ಕೋಬೋದಾ, ಜಸ್ಟ್ ಆ ಬಟನ್ ಅಮ್ಕಿದ್ರೆ ಅಲ್ಲೇ ಆನ್ ಮಾಡ್ಕೋಬೋದು. ಆ ರೀತಿಯಾಗಿ ಬಟನ್ನು ನೋಡಿ ಇವಾಗ ಅವನ ಕೈಯಲ್ಲಿದೆ, ಆಫ್ ಮಾಡ್ತಿದ್ದಾನೆ, ಆನ್ ಮಾಡ್ತಿದ್ದಾನೆ. ಆ ರೀತಿಯಾಗಿ ನೋಡ್ತಾ ಇರ್ಬೋದು. ಇವಾಗ ನಾನು ಈಸ್ಕೊಂಡೆ, ನಾನೇ ಬಟನ್ ಆಫ್ ಮಾಡ್ಬೋದು, ಆನ್ ಮಾಡ್ಬೋದು. ಕ್ಯಾಮ್ರಾ ಎಲ್ಲೇ ಇದ್ರೂ ಆಟೋಮೆಟಿಕ್ಲಿ ವೀಡಿಯೋ ಆಫ್ ಆಗುತ್ತೆ. ಆಟೋಮೆಟಿಕ್ಲಿ ಆಟೋಮೆಟಿಕ್ಲಿ ಅಂತ ಅಲ್ಲ, ನಾವು ಆಫ್ ಮಾಡಿದ್ರೆ, ನಾವು ಆನ್ ಮಾಡಿದ್ರೆ ಅದು ಆನ್ ಆ್ಯಂಡ್ ಆಫ್ ಆಗುತ್ತೆ. ಸೊ ಈ ಥರ ಒಳ್ಳೊಳ್ಳೆ ಫೆಸಿಲಿಟೀಸ್ ಇದೆ ಅದರಲ್ಲಿ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಎಷ್ಟು ಉದ್ದ ಬೇಕಾದರೂ ಇಟ್ಕೋಬೋದು. ಆ ರೀತಿ ಸೆಲ್ಫಿ ಸ್ಟಿಕ್ ಥರನೂ ಆಗುತ್ತೆ, ಈ ಥರ ಈ ಈ ಕಡೆ ಟ್ರೈಪಾಡು ಆಗುತ್ತೆ, ಚಿಕ್ಕದು ಆಗುತ್ತೆ, ದೊಡ್ಡದು ಆಗುತ್ತೆ. ಬೇಕಿದ್ರೆ ನಾವು ಲೈಟಿಂಗ್ಸ್ ಕೂಡ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಆ ರೀತಿಯಾಗಿ ತುಂಬ ಫೆಸಿಲಿಟೀಸ್ ಇದೆ ಇದರಲ್ಲಿ. ಬಟ್ ನನಗಂದ್ರೂ ಇದಕ್ಕಿಂತ ಅದೇ ನನಗೆ ಚೆನ್ನಾಗಿದೆ ಅಂತ ಅನಿಸಿದ್ದು. ನೋಡೋಣ, ಅದನ್ನು ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವನು ಜಾಸ್ತಿ ಕಾಸ್ಟ್ಲಿ ತೊಗೊಂಬಂದ್ಬಿಟ್ಟವನಲ್ಲ, ಇವಾಗ ನನಗೆ ಕೊಡೋಕ್ಕೆ ನನಗೆ ಬೇಕು ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಾನೆ, ಇವಾಗ ಕೊಡ್ತಾಯಿಲ್ಲ ನನಗವನು. ಅವನು ಎಲ್ಲೋ ಹೊರಡ್ತಿದ್ದಾನೆ, ಎಲ್ಲಿಗೆ ಏನು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಅವನಿಗೂ ಬೇಕಿತ್ತು ಅಂತ ಅರ್ಜೆಂಟಿಗೆ ಹೋಗಿ ತೊಗೊಂಬಂದಿರೋದು. ಅವನು ತೊಗೊಂಬಂದು ತೋರಿಸ್ಬಿಟ್ಟು ಹೊರಡ್ತಿದ್ದ. ಏಯ್ ಹೋಗಬೇಡ, ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಮನೇಲಿ ರೇಷನ್ ಎಲ್ಲ ಸ್ವಲ್ಪ ಸ್ವಲ್ಪ ಖಾಲಿಯಾಗಿತ್ತು, ತೊಗೊಂಬರೋಣ ಬಾ ಅಂತ ಹೇಳ್ಬಿಟ್ಟು ಕರೆದೆ. ನಾನು ಆಲ್ ಆಲ್ಮೋಸ್ಟ್ ಬೆಳಿಗ್ಗೆನೇ ಫೋನ್ ಮಾಡಿ ಹೇಳಿದ್ದೆ ಅವನಿಗೆ, ಅವ್ನು ಕಾಲೇಜ್ಗೆ ಹೋದಾಗ್ಲೇ ಸ್ವಲ್ಪ ಐಟಮ್ಸ್ ತರಬೇಕು ಬಾರೋ ಡಿಮಾರ್ಟ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಮುಂಚೆಲೇ ಹೇಳಿದ್ದೆ. ಹ್ಞೂ ಆಯಿತು ಬರ್ತೀನಿ ಅಂತ ಹೇಳಿದ್ದ. ಅವನು ಇದನ್ನು ತೊಗೊಂಬರ್ತಾನೆ ಅಂತ ನಂಗೆ ಗೊತ್ತಿರಲಿಲ್ಲ, ಸಡನ್ನಾಗಿ ತೊಗೊಂಬಂದ. ಎಷ್ಟು ಎಷ್ಟು ಅಂತ ಹೇಳ್ತಿದ್ದ. ನಾನು ಎರಡು ಸಾವಿರ ಮೂರು ಸಾವಿರ ಅಂತ ನಾನು ತಮಾಷೆಗೆ ರೇಗಿಸ್ತಿದ್ದೆ. ಆಮೇಲೆ ಸಾವಿರದ ಅದೆಷ್ಟೋ ಚಿಲ್ಲರೆ ಕೊಟ್ಟೆ ಅಂತ ಹೇಳ್ದ. ಅದು ಬಂದು ಏಯ್ಟ್ ತೌ ಸಾರಿ ಏಯ್ಟ್ ಹಂಡ್ರೆಡ್ ಏನೋ ಇತ್ತು ಅದು ನನ್ನ ಹತ್ರ ಇದ್ದಿದ್ದು, ಅದು ಅವನದೇನೆ. ಚೆನ್ನಾಗಿತ್ತು ಒಟ್ಟಿನಲ್ಲಿ, ನೋಡಿ ಇಷ್ಟ ಆಯಿತು ನನಗೆ. ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಹೆಂಗೋ ಅವ್ನ ಫ್ರೆಂಡು ಬಂದಿದ್ನಲ್ಲ, ನನಗೆ ಲೇಟ್ ಆಗುತ್ತೆ ನಾನು ಹೋಗಬೇಕು ಅಂತ ಹೇಳ್ತಿದ್ದ. ಇಲ್ಲ ಬಾರೋ ಸ್ವಲ್ಪ ಹೊತ್ತು, ಎಲ್ಲ ಹೊತ್ಕೊಬರೋದಕ್ಕಾಗಲ್ಲ, ನಿಮ್ಮ ಭಾವ ಅಂತೂ ರಜೆನೇ ಹಾಕಲ್ಲ, ಅವ್ರು ರಜೆ ಹಾಕಿದಾಗ ಒಂದು ದಿನ ಪಾಪ ಹುಷಾರಿಲ್ಲ ಅಂದ್ರೂ ಲಾಸ್ಟ್ ವೀಕಲ್ಲಿ ನಾವು ಅವ್ರನ್ನ ಕರ್ಕೊಂಡೋಗಿ ದೇವ್ರ ಮನೆ ತರೋದು, ಟೇಬಲ್ ತರೋದು, ಅಮ್ಮನ ಮನೆಗೆ ವಾಟರ್ ಪ್ಯೂರಿಫೈ ಬುಕ್ ಮಾಡಿ ಬಂದಿದ್ದು. ನಮ್ಮ ಗ್ರೈಂಡರ್ ಒಂದು ಮಿಸ್ ಆಯಿತು ಅಷ್ಟೇ, ಇಲ್ಲಾಂದರೆ ಅವತ್ತೇ ಆ ಕೆಲಸಗಳು ಕೂಡ ಆಗೋಗ್ತಿತ್ತು. ಈ ರೀತಿಯಾಗಿ ಪಾಪ ಅವ್ರು ರಜಾ ಹಾಕಿದಾಗ ನನಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ನಮಗೆ ಬೇರೆ ದಿನ ಈ ಗೌರಿ ಹಬ್ಬ, ಗಣೇಶ ಹಬ್ಬ, ಈ ಯುಗಾದಿ, ಶಿವರಾತ್ರಿ ಅವತ್ತು ನಮ್ಗೆ ಹಬ್ಬ ಆಗಲ್ಲ, ಅವ್ರು ರಜೆ ಹಾಕಿದ್ದಿನೇ ನಮಗೆ ಹಬ್ಬ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗಲ್ಲ. ಅಷ್ಟು ಖುಷಿ ಅವ್ರು ರಜೆ ಹಾಕಿದ್ರೆ ನಮಗೆ. ಬಟ್ ಅವ್ರು ರಜೆ ಹಾಕೋದೆ ಇದು ಬಾರೋ ಸ್ವಲ್ಪ ಸ್ವಲ್ಪ ಏನೋ ಸುಮಾರು ಐಟಮ್ಸ್ ಖಾಲಿ ಆಗಿಬಿಟ್ಟಿತ್ತು. ಅಕ್ಕಿ ಅಂತೂ ಸ್ವಲ್ಪನೂ ಕೂಡ ಇರಲಿಲ್ಲ.
ಬೇಳೆ ಇತ್ತು. ಮೇನ್ ಮೇನ್ ಐಟಮು ದೀಪದ ಎಣ್ಣೆ ಅಂತೂ ಪೂರ್ತಿ ಖಾಲಿಯಾಗಿತ್ತು. ಈಗ ದೀಪ ಬೇರೆ ಹಚ್ತಿರೋದ್ರಿಂದ ಆಲ್ರೆಡಿ ಒಂದು ಲೀಟ್ರು ಎಣ್ಣೆ ಖಾಲಿನೇ ಆಗೋಯಿತು. ಈಗ ದೀಪದ ಎಣ್ಣೆ ಬೇಕು. ಕುಕ್ಕಿಂಗು ಕೂಡ ಒಂದು ಚೂರು ಎಣ್ಣೆ ಇರಲಿಲ್ಲ, ಕುಕ್ಕಿಂಗು ಕೂಡ ಎಣ್ಣೆ ಬೇಕಿತ್ತು. ಅಡುಗೆಗೆ ಒಗ್ಗರಣೆ ಹಾಕೊಳ್ಳೋದಕ್ಕೂ ಇಲ್ಲ ಕಣೋ ಬಾರೋ ಅಂತ ಹೇಳ್ಬಿಟ್ಟು ಕರೆದೆ. ಸೊ ಬಂದ, ಸರಿ ಆಯಿತು ಬಾ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನಾವು ಗ್ರಾಸರೀಸ್ ತೊಗೊಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋದರೆ ಅದು ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡಿಕೊಂಡು ಬೇರೆ ಕಡೆ ಎಲ್ಲ ಸುತ್ತಕೊಂಡು ಒಂದಲ್ಲನೇ ಹತ್ತು ತಗೊಂಡು ಒಂದು ಅಂತ ಹೋಗ್ತೀವಿ, ಹತ್ತು ತಗೊಬರ್ತೀವಿ. ನಿಜವಾಗ್ಲೂ ಒಂದೊಂದು ಸಲ ಅನಿಸ್ಬಿಡುತ್ತೆ, ನಿಜವಾಗ್ಲೂ ಶಾಪಿಂಗ್ಗೆ ಅಂತ ಹೋಗಲೇಬಾರ್ದು, ನಾವು ಒಂದು ಅಂತ ಹೋದರೆ ಹತ್ತು ಅಂತ ಮಾಡ್ಕೊಬರ್ತೀವಿ ಅಂತ ಹೇಳ್ಬಿಟ್ಟು ಅನ್ನಿಸುತ್ತೆ ಹಂಗೂ. ಆದ್ರೂ ಏನೂ ಮಾಡೋಕ್ಕಾಗಲ್ಲ, ಒಂಥರ ಖುಷಿ. ಅದರಲ್ಲೂ ನಾವು ನಾ ಹೆಣ್ಮಕ್ಳಂತೂ ಶಾಪಿಂಗ್ಗೆ ಅಂತ ಹೋದರೆ ಕಿಚನ್ ಐಟಮ್ ಅಂತೂ ಒಂದಾದರೂ ನಾವು ತೊಗೊಂಡು ಬಂದೇ ಬರ್ತೀವಿ, ಬರದೇ ಮಾತ್ರ ವಾಪಸ್ ಬರಲ್ಲ. ನನಗೆ ಒಂದು ಫ್ಲವರ್ದು ಬೇಕಿತ್ತು, ಸ್ಯಾರಿ ಮೇಲೆ ಇಟ್ಟು ಫೋಟೋ ಹೊಡಿಯೋದಕ್ಕೆ ಒಂದು ಫ್ಲವರ್ ಬೇಕಿತ್ತು. ಸೊ ಅದಕ್ಕೆ ಒಂದು ಫ್ಲವರ್ ತೊಗೊಂಡೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಫೈನಲಾಗಿ ಬಿಲ್ ಮಾಡಿಸ್ಕೊಂಡು ಬಂದಿದ್ದಾಯಿತು. ನಾಲ್ಕು ಸಾವಿರದ ಎಷ್ಟೋ ಚಿಲ್ ನಾಲ್ಕೂವರೆ ಹತ್ತತ್ರ ಏನೋ ಆಯಿತು ಅಂತ ಅನಿಸುತ್ತೆ ಬಿಲ್ಲು. ನಾವು ಎರಡು ಸಾವಿರ ರೂಪಾಯಿ ಅಷ್ಟೇ ತೊಗೊಂಡೋಗಿದ್ದು, ಸಾಕು ಸದ್ಯಕ್ಕೆ. ಮೇಯ್ನ್ ಮೇಯ್ನು ತೊಗೊಂಬರೋಣ. ಇನ್ನೊಂದೇನೆಂದರೆ ಇನ್ನೇನೋ ದೀಪಾವಳಿ ಬರುತ್ತೆ, ದಸರಾ ಮುಗ್ದಿದ ತಕ್ಷಣ. ಆಮೇಲೆ ಇನ್ನು ಕಾರ್ತಿಕ ಶುರು ಆದರೆ ತುಳಸಿ ಪೂಜೆ ಶುರು ಆಗುತ್ತೆ. ತುಳಸಿ ಪೂಜೆ ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ ನಾನು. ಸೊ ಆ ತುಳಸಿ ಪೂಜೆ ಹತ್ರ ಮಾಡಿಕೊಂಡು ಹೋಗೋಣ. ಸ್ವಲ್ಪ ಬೇಳೆ ಒಬ್ಬಟ್ಟೆಲ್ಲ ಮಾಡ್ತೀನಲ್ವ, ಬೇಳೆ ಎಲ್ಲ ಜಾಸ್ತಿ ಬೇಕಲ್ವ, ಸೊ ಅದಕ್ಕೆ ಎಲ್ಲದಕ್ಕೂ ಬೇಕಾಗುತ್ತೆ ಹೋದರೆ ಒಂದು ಸಲ ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಏನೇನು ಬೇಕೋ ಅದನ್ನು ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಸಾಕು, ಈಗ ಮೇಯ್ನ್ ಮೇಯ್ನ್ ಅಂತ ಅಂದರೂ ಎರಡು ಸಾವಿರ ರೂಪಾಯಿ ಸಾಕಾಗಲ್ವಾ, ಬೇಡ ಬೇರೆ ಕಡೆ ಕಣ್ಣು ಹೋಗೋದೇ ಬೇಡ ಅಂತ ಹೇಳ್ಬಿಟ್ಟು ಐಡಿಯಾ ಇಟ್ಕೊಂಡು ತಲೆಯಲ್ಲಿ ಹೋಗಿದ್ದು. ಬಟ್ ಅದನ್ನು ಅದನ್ನು ಬಿಟ್ಟು ಅಂತೇನಿಲ್ಲ, ಅದನ್ನೆಲ್ಲ ತೊಗೊಂಡು ಬಂದ್ವಿ. ಅದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾಸೇ ತೊಗೊಂಬಂದ್ವಿ ಅಂತ ಹೇಳ್ಬೋದು. ಅದಕ್ಕೆ ನನಗೆ ಈ ಮಾಲ್ಗಳಿಗೆಲ್ಲ ಹೋಗಬೇಕು, ಡಿಮಾರ್ಟ್ಗೆಲ್ಲ ಹೋಗಬೇಕು ಅಂದರೆ ಬೇಜಾರು. ನಾವು ಒಂದು ನೋಡಿದ್ರೆ ಹತ್ತು ತೊಗೊಬರೋದು ಜಾಸ್ತಿ. ಕೈಯಲ್ಲಿ ದುಡ್ಡಿಲ್ಲ ಅಂದರೂ ಅದೇನೋ ಹೇಳ್ತಾರಲ್ಲ, ಹೊಟ್ಟೆಗಿಟ್ಟಿಲ್ಲ ಅಂದರೂ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ, ಆ ರೀತಿ ಆಯಿತು ನನ್ನ ಕತೆ. ತೊಗೊಂಡೋಗಿದ್ದು ಎರಡು ಸಾವಿರ. ನಮ್ಮದು ಬಜೆಟೇ ಒಂದು ಲೆಕ್ಕಾಚಾರ ಇರುತ್ತೆ, ಇಷ್ಟು ಬಜೆಟಲ್ಲಿ ನಾವು ಈ ವ್ಯವಹಾರ ಮಾಡಬೇಕು, ಇಷ್ಟರಲ್ಲಿ ನಾನು ಇಷ್ಟು ದಿನ ಭರಿಸ್ಬೇಕು ಅನ್ನೋದೊಂದು ನಮ್ಮದು ಒಂದು ಬಜೆಟ್ ಇದ್ದೇ ಇರುತ್ತೆ. ಅದು ಸಂಸಾರ ಮಾಡ್ತಿರೋ ಹೆಣ್ಮಕ್ಳಿಗೆ, ಸಾರಿ ಸಂಸಾರ ಅಲ್ಲ, ವ್ಯವಹಾರ ಮಾಡ್ತಿರೋ ಹೆಣ್ಮಕ್ಳಿಗೆ ಅದು ಗೊತ್ತಿರುತ್ತೆ, ಎಲ್ಲ ಹೆಂಗಸ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಇಷ್ಟು ಬಜೆಟಲ್ಲಿ ನೀನು ಇಷ್ಟು ದಿನ ಭರಿಸ್ಬೇಕು, ಇಷ್ಟು ಅಡ್ಜಸ್ಟ್ ಮಾಡಬೇಕು ಅಂತ ಹಸ್ಬೆಂಡು ವಹಿಸಿರ್ತಾರೆ. ಇಲ್ಲ ಅಂದರೆ ನಮಗೆ ಪೂರ್ತಿ ವ್ಯವಹಾರ ವಹಿಸ್ಬಿಟ್ಟಿದ್ರೆ ನಮಗೆ ಜವಾಬ್ದಾರಿ ಇರುತ್ತೆ, ನಾವು ಇಷ್ಟರಲ್ಲಿ ಇಷ್ಟನ್ನು ಮೇಂಟೈನ್ ಮಾಡಿ ಮುಗಿಸ್ಬೇಕು, ಇದರಲ್ಲಿ ಇದು ಮಾಡಿದ್ರೇ ಇದು ಅದ್ರ ಹಂಗೆ ಮಾಡ್ಕೊಂಡು ಹೋದ್ರೇ ಸೇವಿಂಗ್ಸು ಅಂತ ನಡೆಯೋದು ಅಂತಲೇ ಹೇಳ್ಬೋದು. ಸೊ ಅದರಿಂದ ನಾನು ಅದೇ ಥರನೇ ನಾ ನಾನು ಕೂಡ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಿರೋದು ನಮ್ಮ ಒಂದು ಜೀವನದಲ್ಲಿ. ಬಟ್ ನೋಡಿದ್ರೆ ಅದು ಒಂದು ಹೋದರೆ ಹತ್ತಾಗುತ್ತೆ. ನಾನು ಯಾವುದಕ್ಕೂ ಹಾಕೋಕ್ಕೆ ಹೋಗಲ್ಲ ಆಲ್ಮೋಸ್ಟು. ಹೋದರೆ ಶಾಪಿಂಗ್ ಹೋದ್ರೇ ಈ ರೀತಿ ಮಾಡಿಬಿಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಟೈಮಲ್ಲಿ ಯಾವಾಗಲೂ ಆ ಥರ ದುಡ್ಡು ನಾನು ಬೇರೆ ಇದಕ್ಕೆ ಅಂತ ವೇಸ್ಟ್ ಮಾಡಲ್ಲ ಆಲ್ಮೋಸ್ಟು. ಇನ್ನು ನೆಕ್ಸ್ಟು ಗೋಬಿ ಗೋಬಿ ಅಂತ ಹೇಳ್ತಿದ್ರು ಡಿಮಾರ್ಟಲ್ಲೆಲ್ಲ. ಅದು ತೊಗೊಡು, ಇದು ತೊಗೊಡು, ಚಾಕ್ಲೇಟ್ ತೊಗೊಡು, ಗೊಂಬೆ ತಗೊಡು, ಗನ್ ತಗೊಡು, ಏನೇನೋ ಬರೀ ಹಿಂಸೆ ಕೊಡ್ತಿದ್ದವು ಮಕ್ಕಳು. ನಾನಿಲ್ಲ ನಡೀರಿ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದಮೇಲೆ ಗೋಬಿ ತಗೊಟ್ಟೆ. ಏನಕ್ಕೆ ಏನು ಚಾಕ್ಲೇಟು ಚಾಕ್ಲೇಟು ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಗೋಬಿ ತಗೊಟ್ಟೆ. ಪಾಪ ತಿಂದರು ಮಕ್ಕಳು. ತಿಂದುಬಿಟ್ಟು ಟೀ, ಇವತ್ತು ಹೆಂಗೂ ಹಾಲು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೆ ಅಲ್ವಾ, ಸೊ ಹಾಲಿತ್ತು, ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ರೇಷನ್ ಎಲ್ಲ ಜೋಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನೋಡಿ ಅಕ್ಕಿನೂ ಕೂಡ ಸುದ್ರಾಮ್ ಇರಲಿಲ್ಲ, ಕಸ್ತೂರಿ ಮೆಂತಿ ಪೂರ್ತಿ ಖಾಲಿ ಆಗಿಬಿಟ್ಟಿತ್ತು. ಮ್ಯಾಗಿ ಮಕ್ಳು ಹಿಂಸೆಗೆ ತೊಗೊಂಡೆ. ಇನ್ನು ಪೌಡರ್ ಬೇಕಿತ್ತು ಮಾಮೂಲಿ ವಾಷಿಂಗ್ ಮಿಷಿನ್ಗೆ ಹಾಕೋದಕ್ಕೆ. ಇನ್ನು ಸಾಸಿವೆ ಖಾಲಿ ಆಗೋಗಿತ್ತು, ಸೋಪ್ಗಳು ಖಾಲಿ ಆಗೋಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಯಾವಾಗಲೂ ತರಿಸಲ್ಲ, ಬಟ್ ಇದೇ ಫಸ್ಟ್ ಟೈಮ್ ತೊಗೊಂಬಂದಿರೋದು. ನೋಡೋಣ, ಒಂದು ಚಿಕ್ಕದು ಕಂಫರ್ಟ್ ತೊಗೊಂಡೆ, ಇದೊಂದು ಫ್ಲವರ್ ತೊಗೊಂಡೆ. ಆಯಿಲ್ ಮಾತ್ರ ನಾಲ್ಕು ಪ್ಯಾಕೆಟ್ ತೊಗೊಂಡಿದ್ದೀನಿ. ಎಣ್ಣೆ, ದೀಪದ ಎಣ್ಣೆ ಇದೊಂದು ಹೊಸ್ದಾಗಿ ಬಂದಿದೆ, ನೋಡೋಣ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಯಾವ ರೀತಿ ಚೆನ್ನಾಗಿರುತ್ತೋ ಆ ರೀತಿ ನೋಡ್ಕೊಂಡು ತೊಗೊಂಬರೋಣ, ಚೆನ್ನಾಗಿದ್ದರೆ ಚೆನ್ನಾಗದು ಉರಿದ್ರೆ ಅಂತ ಹೇಳ್ಬಿಟ್ಟು ಇದೊಂದು ನಾಲ್ಕು ಫೇಸ್ ಟವಲ್ ತೊಗೊಂಬಂದಿದ್ದೀನಿ. ಇದು ನಾನಿವಾಗ ವ್ಲಾಗ್ಗಳು ಕುಕ್ಕಿಂಗ್ ವ್ಲಾಗ್ ಮಾಡ್ತಿದ್ದೀನಿ ಅಲ್ವಾ, ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಪ್ಲೇಟು ಮತ್ತು ಅದೊಂದು ತೊಗೊಂಬಂದಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಗ್ರಾಸರೀಸ್ ಅಂತಲೇ ಹೇಳ್ಬೋದು. ಇನ್ನು ಇದೆರಡು ಮ್ಯಾಟ್ ತೊಗೊಂಬಂದೆ. ಒಂದು ಮ್ಯಾಟ್ಗೆ ಒನ್ ಫಿಫ್ಟಿ ಏನೋ ಕೊಟ್ಟೆ. ಸ್ಟಿಕಾನ್ ಆಗುತ್ತೆ ಇದು, ಅಳ್ಳಾಡಲ್ಲ, ನೀಟಾಗಿ ಕೂರುತ್ತೆ ಮತ್ತು ನೀರು ಕೂಡ ಚೆನ್ನಾಗಿರುತ್ತೆ. ಮಕ್ಕಳು ಇತ್ತಾಗ ಹೇಳಿದ್ರು ಅತ್ತಾಗ ಹೇಳಿದ್ರು ಅನ್ನೋದು ಒಂದು ಇದು ಇರಲ್ಲ, ತಲೆನೋವು ಕೂಡ ಇರಲ್ಲ, ಸ್ಟಿಕ್ ಆನ್ ಆಗಿರುತ್ತೆ. ಚೆನ್ನಾಗಿದೆ ಮ್ಯಾಟು. ಎರಡು ಮ್ಯಾಟ್ನ ತೊಗೊಂಬಂದೆ. ಟೋಟಲಾಗಿ ಡೇಟ್ ಕೂಡ ನೋಡ್ತಾ ಇರ್ಬೋದು ನೀವು. ಟೋಟಲಾಗಿ ನಾಲ್ಕು ಸಾವಿರದ ಮುನ್ನೂರ ಐವತ್ತ ಒಂದು ರೂಪಾಯಿ ಬಿಲ್ಲಾಯಿತು. ಆಮೇಲೆ ಇನ್ನು ಹೊರಗಡೆ ಬಂದಮೇಲೆ ಗೋಬಿ ಅಂತೆ ಅದಂತೆ ಇದಂತೆ ಅಂದ್ಕೊಂಡು ಎಲ್ಲ ನಾಲ್ಕೂವರೆ ಸಾವಿರ ಬಿಲ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಶಾಂಪೂ ಅದೆಲ್ಲ ನಮಗೆ ಅಲ್ಲಿ ಸಿಗೋದಿಲ್ಲ, ಎಲ್ಲ ಬೇರೆ ಥರ ಬಾಕ್ಸಲ್ಲಿ ಸಿಗೋದು. ಬಟ್ ನಮಗದು ವರ್ಕೌಟ್ ಆಗಲ್ಲ, ಮಕ್ಕಳು ಫುಲ್ಲೆಲ್ಲ ಆಚೆ ಚೆಲ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ಆಲ್ಮೋಸ್ಟ್ ತರೋಕ್ಕೆ ಹೋಗಲ್ಲ, ಹೊರ್ಗಡೆನೇ ತೊಗೊಳ್ಳೋದು. ಇನ್ನು ನೆಕ್ಸ್ಟು ಎಲ್ಲ ತಗೋ ನಾಲ್ಕೂವರೆ ಸಾವಿರ ಆಯಿತು ಅವತ್ತು ಅಂತಲೇ ಹೇಳ್ಬೋದು. ಏನಕ್ಕಂದರೆ ನನಗೆ ನೆಸೆಸಿಟಿ ಇರಲಿಲ್ಲ, ಬಟ್ಟು ಅದು ಏನು ರೇಷನ್ ಏನು ಹೋಗ್ಬಿಡಲ್ಲ, ಯೂಸ್ ಆಗುತ್ತೆ ಮನೆಗೆ. ನಾನು ಯಾವುದು ಹಾಳಾಗೋವಂಥ ವಸ್ತುಗಳ್ನು ತೊಗೊಂಬಂದಿಲ್ಲ, ಮನೆಗೆ ಯೂಸ್ ಆಗುವಂಥ ವಸ್ತುಗಳನ್ನೇ ತೊಗೊಂಬಂದಿರೋದು. ಸ್ವಲ್ಪ ಸ್ವಲ್ಪ ತೊಗೊಂಬಂದಿದ್ರೆ ತಿರ್ಗಾ ತುಳಸಿ ಪೂಜೆಗೆ ಬೇರೆ ಹೋಗ್ಬೇಕಿತ್ತಲ್ಲ, ಸೊ ಅವಾಗೆಲ್ಲ ಐಟಮ್ಗಳು ತರ್ಬೋದಿತ್ತು, ಇನ್ನೂ ಸ್ವಲ್ಪ ಖಾಲಿ ಆಗುತ್ತೆ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡು ಹೋಗಿದ್ದು. ಬಟ್ ಒಂದಕ್ಕೊಂದು ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಏನು ವೇಸ್ಟ್ ಆಗಿರೋದು ನಾನೇನು ತೊಗೊಂಬಂದಿಲ್ವಲ್ಲ ಬಿಡು ಅಂತ ಹೇಳ್ಬಿಟ್ಟು ನಾನೆಲ್ಲ ನೀಟಾಗೆಲ್ಲ ಜೋಡಿಸಿ ಎತ್ತಿಟ್ಕೋತಾ ಇದ್ದೆ. ಒಂದು ದೀಪದ ಎಣ್ಣೆ ಹೊಸ್ದಾಗಿ ಬಂದಿದೆ ಅಲ್ವಾ, ಅದನ್ನೇ ಈ ಸಲ ದೀಪಕ್ಕೆ ಬಿಡೋಣ, ಯಾವ ರೀತಿ ಒದಗುತ್ತೆ ಅದು, ನಿಧಾನಕ್ಕೆ ಉರಿಯುತ್ತೆ, ಯಾವ ರೀತಿ ಒದಗುತ್ತೆ ನೋಡೋಣ. ಒಂದೊಂದು ಎಣ್ಣೆ ಬೇಗ ಖಾಲಿ ಆಗಿಬಿಡುತ್ತೆ, ಇದು ನೋಡೋಣ ಯಾವ ರೀತಿ ಒದಗುತ್ತೆ, ಎಲ್ಲಿ ತನಕ ದೀಪ ಉರಿಯುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಅದೊಂದು ಪ್ಯಾಕೆಟು. ಸನ್ಪ್ಯೂರ್ ಅಂತೂ ಪೂರ್ತಿ ಖಾಲಿಯಾಗೋಗಿತ್ತು, ಕುಕ್ಕಿಂಗೆ ಇರಲೇ ಇರಲಿಲ್ಲ ನನಗೆ.
ಅದು ಒಂದು ಪ್ಯಾಕೆಟ್ ಎತ್ತಿಟ್ಕೊಂಡೆ. ಆಮೇಲೆ ನಾನು ಈ ಸನ್ಪ್ಯೂರ್ದು ಬಾಕ್ಸು ಫಸ್ಟು ನಾನು ಈಗಲೂ ತೊಗೊಬರ್ತೀನಿ. ಈಗ ಸ ಜಸ್ಟ್ ಸಡನ್ನಾಗಿ ಹೋಗಿದ್ದಕ್ಕೆ ಈ ರೀತಿಯಾಗಿ ನಾಲ್ಕು ಪ್ಯಾಕೆಟು ಎರಡು ಪ್ಯಾಕೆಟ್ ತೊಗೊಂಬಂದಿರೋದು. ನಾನು ಮುಂಚೆಲೆಲ್ಲ ಒಂದೊಂದು ಬಾಕ್ಸ್ನೇ ತರಿಸ್ತಾ ಇದ್ದಿದ್ದು. ಅದು ಸನ್ಪ್ಯೂರ್ ಬಾಕ್ಸ್ಗಳಿತ್ತಲ್ಲ, ನಾನು ಅದರಲ್ಲೇ ಸ್ವಲ್ಪ ರೇಷನ್ಗಳನ್ನೆಲ್ಲ ಇಟ್ಕೊಂಡಿರೋದು. ಒಂದು ಪೂರ್ತಿ ಎಣ್ಣೆ ಎಲ್ಲ ತುಂಬಿ ಎತ್ತಿಟ್ಕೊಬಿಟ್ಟೆ. ಇನ್ನೊಂದು ಸನ್ಪ್ಯೂರ್ ಬಾಕ್ಸ್ನಲ್ಲಿ ಪೂರ್ತಿ ಸೋಪ್ಗಳಾಗಿರ್ಬೋದು, ಪೇಸ್ಟು, ಬ್ರಷಸ್ಸು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋ ಸೋಪು, ಪೂರ್ತಿ ಏನೇನಿದೆಯೋ ಅದ್ರದ್ದು ಐಟಮ್ಮು ಅದರದ್ದೆಲ್ಲ. ಮತ್ತು ಇನ್ನು ಮಾಮೂಲಿ ಯೂಸ್ ಮಾಡ್ತೀವಲ್ಲ ಮೈಸೂರು ಸ್ಯಾಂಡಲ್ ಸೋಪ್ ಆಗಿರ್ಬೋದು, ಮಾಮೂಲಿ ಫೇಸ್ ಸೋಪಸ್ ಸೋಪ್ಗಳನ್ನೆಲ್ಲ ಅದನ್ನು ಕೂಡ. ಮತ್ತು ಬೇಬಿ ಸೋಪು ನಾನು ಇನ್ನೂ ಮಕ್ಳಿಗೆ ಹಾಕ್ತೀನಿ. ಮಕ್ಳಿಗೆ ಅದು ಬಂದು ಖಾಲಿ ಆಗಿಬಿಟ್ಟಿತ್ತು ಪಾಪ. ಸಂತೂರೇ ಹಾಕ್ತಾಯಿದ್ದೆ, ಒಂದು ನಾಲ್ಕೈದು ದಿನ ಸಂತೂರು ಹಾಕ್ಬಿಟ್ಟೆ. ನನಗೆ ಒಂಥರ ಮನ್ಸಿಗೆ ಸಮಾಧಾನನೇ ಇರೋಲ್ಲ. ಮಕ್ಳಿಗೆ ಏನು ಮಾಡ್ತೀವೋ ಅದನ್ನು ಮಾಡಿದ್ರೇ ಚೆಂದ. ಬಟ್ ನಾನು ಹಿಮಾಲಯ ಸೋಪ್, ಬೇಬಿ ಸೋಪೇನೆ ನಾನು ಇವಾಗಲೂ ಯೂಸ್ ಮಾಡೋದು. ನಾನು ಚಿಕ್ಕದ್ರಿಂದ ಯಾವ ಕಂಪ್ನಿದು ಯೂಸ್ ಮಾ ಎರಡು ಮಕ್ಳಿಗೂ ಅಷ್ಟೇ ನಾನು ಹಿಮಾಲಯನೇ ಯೂಸ್ ಮಾಡ್ತಿದ್ದಿದ್ದು, ಈಗಲೂ ಅಷ್ಟೇನೆ. ಸೊ ಅದಕ್ಕೆ ನಾನು ಸೋಪ್ ಬೇರೆ ಮಕ್ಳಿಗೆ ಖಾಲಿ ಆಗಿಬಿಟ್ಟಿತ್ತು. ಅದು ನಾಲ್ಕು ಪ್ಯಾಕ್ ಆಫ್ ಫೋರ್ ಬರುತ್ತೆ, ನಾನು ಅದನ್ನೇ ತೊಗೊಂಬಂದೆ. ಒಂದು ಎತ್ತಿಟ್ಕೊಂಡೆ, ಬಚ್ಚಲು ಮನೆಗೆ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ನು ಸೋಪ್ಗಳೆಲ್ಲ ಒಂದೊಂದು ಎತ್ತಿಟ್ಕೊಂಡೆ, ಎಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನೆಕ್ಸ್ಟು ಇದು ಎರಡು ಬಾಕ್ಸಲ್ಲಿ, ಅದು ಎರಡು ಎಣ್ಣೆ ಬಾಕ್ಸಲ್ಲಿ ಇಟ್ಕೊಂಡಿರೋದಲ್ಲದೆ ಇದು ಎರಡು ಪ್ಲಾಸ್ಟಿಕ್ ಡಬ್ಬದಲ್ಲಿ ಕೂಡ ಇಟ್ಕೊಂಡಿದ್ದೀನಿ ರೇಷನ್ಗಳನ್ನ. ಅದು ಇದು ಹಾಳು ಮುಳು ಏನೇನೋ ಎಷ್ಟು ಇತ್ತು ಅಂದರೆ ನಿಜವಾಗ್ಲೂ ಜಾಸ್ತಿ ಗಲೀಜೇ ಇತ್ತು ಅಂತಲೇ ಹೇಳ್ಬೋದು. ಒಂದೊಂದು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಇರೋದನ್ನೇ ಒಂದೊಂದು ಎಕ್ಸ್ಟ್ರಾ ಸಾಮಾನುಗಳು ಕೂಡ ತಂದುಬಿಟ್ಟಿದ್ದೀನಿ ಗ್ರಾಸರೀಸು ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೋಡಿ ಚೆಕ್ ಮಾಡಿ ಹಳೇದೆಲ್ಲ ಮೇಲಕ್ಕೆ ಎತ್ತಿಟ್ಕೊಂಡು ಬಾಕ್ಸ್ಗೆಲ್ಲ ಫಿಲ್ ಮಾಡಿಕೊಂಡು ಎಲ್ಲ ಮಾಡಿ ಮುಗಿಸ್ಕೊಂಡೆ ಅವತ್ತಿನ ದಿನ. ಆಮೇಲೆ ಇನ್ನೊಂದು ಏನಂದರೆ ದೀಪದೆಣ್ಣೆ ಹಾಕಿ ನೋಡಿದೆ, ನೋಡ್ತಿರ್ಬೋದು ದೀಪದೆಣ್ಣೆ ಯಾವ ರೀತಿ ಇದೆ ಕಲರು ಅಂತ ಹೇಳ್ಬಿಟ್ಟು. ಈ ಕುಕ್ಕಿಂಗ್ ಆಯಿಲ್ಗೂ ಅದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೀವೇ ನೋಡ್ಬೋದು ಇವಾಗ. ಅದು ಪೂರ್ತಿ ಖಾಲಿಯಾಗ್ಬಿಟ್ಟು, ಸೊ ಅದಕ್ಕೇ ದೀಪದೆಣ್ಣೆನೂ ಹಾಕಿದೆ. ಮತ್ತು ಕುಕ್ಕಿಂಗ್ ಆಯಿಲು ಖಾಲಿಯಾಗಿತ್ತಲ್ಲ, ಅದಕ್ಕೆ ಕುಕ್ಕಿಂಗ್ ಆಯಿಲು ಕೂಡ ಹಾಕಿ ಎತ್ತಿಟ್ಕೊಂಡೆ. ಇನ್ನು ಇವತ್ತಿನ ದಿನ ಅಂತೂ ನಿಜವಾಗ್ಲೂ ಸಖತ್ ಟಯರ್ಡ್ ಆಯಿತು ಅಂತಲೇ ಹೇಳ್ಬೋದು. ಪೂರ್ತಿ ಪುರ್ಸೊತ್ತೇ ಇರಲಿಲ್ಲ. ಇನ್ನು ಅಡುಗೆ ಕೂಡ ನೈಟ್ಗೂ ಏನೂ ಮಾಡೋ ಆಗಿರಲಿಲ್ಲ. ಏನಕ್ಕಂದರೆ ಬೆಂಡೆಕಾಯಿ ಸಾಂಬಾರು ಮಾಡಿಬಿಟ್ಟಿದ್ದೆ ಬೆಳಿಗ್ಗೆ, ಒಂದೇ ಸಲ ಅಡುಗೆ ಮಾಡಿದ್ದೆ ಅಂತ ಹೇಳಿದ್ನಲ್ಲ. ಸೊ ಅದಕ್ಕೆ ಅಡುಗೆ ಏನು ಕೂಡ ಮಾಡೋ ಆಗಿರಲಿಲ್ಲ. ನೈಟ್ಗೂ ಕೂಡ ಅದೇ ಆಗ್ತಿತ್ತು. ಸ್ವಲ್ಪ ಗೋಬಿ ಬೇರೆ ಎಲ್ಲ ಮಕ್ಕಳು ತಿಂದಿದ್ರಲ್ಲ, ಊಟನೂ ಕೂಡ ಮಕ್ಳಿಗೆ ಮಾಡ್ದಂಗೆ ಇತ್ತು. ಸ್ವಲ್ಪ ಲೇಟಾಗೆ ತಿಂತೀವಿ ಅಂತ ಹೇಳಿದ್ರು ಮಕ್ಕಳು. ಅಷ್ಟೊತ್ತಿಗೆ ನಾನು ಗ್ರಾಸರೀಸ್ ಎಲ್ಲ ಮೇಲ್ಗಡೆ ಬಾಕ್ಸ್ಗಳಿಗೆಲ್ಲ ಫಿಲ್ ಮಾಡಿ ಇನ್ನು ಮಿಕ್ಕಿದ್ದೆಲ್ಲ ಸ್ಟೋರೇಜ್ ಮಾಡಿಕೊಂಡು ಎಲ್ಲ ಎತ್ತಿಟ್ಕೊಬಿಡೋಣ, ಬೇಕು ಬೇಕಾದಾಗ ಯೂಸ್ ಆಗುತ್ತೆ. ಮತ್ತು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು ಅಷ್ಟೇ, ಎಲ್ಲ ಎತ್ತಿಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಕೋತಾ ಇದ್ದೆ. ಮತ್ತು ನಾನು ಯಾವತ್ತೂ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ರೆಡಿಮೇಡ್ ತರಿಸಲ್ಲ, ಆಲ್ಮೋಸ್ಟ್ ಮನೇಲೇ ಮಾಡೋದು. ತರಿಸಿದ್ರು ಕೂಡ ತೇಜುದು ಟೆನ್ ರುಪೀಸ್ದು ಬರುತ್ತಲ್ಲ ಪಿಂಕ್ ಕಲರು, ಅದೊಂದು ತರಿಸ್ಬಿಟ್ಟು ಎಮರ್ಜೆನ್ಸಿ ಕಬಾಬ್ ಏನಾದರೂ ಮಾಡಬೇಕಾದ್ರೆ ಯೂಸ್ ಮಾಡ್ಕೋತೀನಿ. ಅದು ಬಿಟ್ಟರೆ ಇನ್ನು ಯಾವಾಗಲೂ ನಾನು ಜಾಸ್ತಿ ತರಿಸಲ್ಲ. ಈ ಸಲನೇ ನಾನು ತೊಗೊಂಬಂದಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡೋಣ ಯಾವ ರೀತಿ ಇದೆ ಇದು ಅದು ಅಂತ ಹೇಳ್ಬಿಟ್ಟು ನಾನು ಹಂಗೂ ಅದನ್ನು ಫ್ರಿಜ್ಗೆ ಎಲ್ಲ ಎತ್ತಿಟ್ಕೊಂಡೆ. ಫ್ರಿಜ್ಗೆ ಎತ್ತಿಡೋದೆಲ್ಲ ಎತ್ತಿಟ್ಬಿಟ್ಟು, ಆಮೇಲೆ ಇನ್ನು ರೂಮ್ಗಿಡೋದೆಲ್ಲ ಎತ್ತಿಟ್ಬಿಟ್ಟು, ಬಚ್ಚಲು ಮನೆಗಿಡೋದೆಲ್ಲ ಎತ್ತಿಟ್ಬಿಟ್ಟು, ಈ ರೀತಿಯಾಗಿ ಗ್ರಾಸರೀಸ್ ತಂದರೆ ಅವತ್ತಿನ ಕೆಲಸ ಅವತ್ತೇ ಮುಗಿಸ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ ಎಷ್ಟು ಫ್ರೀ ಆಗ್ತೀವಿ ಅಂದರೆ ಅಷ್ಟು ಫ್ರೀ ಆಗ್ತೀವಿ ಅಂತಲೇ ಹೇಳ್ಬೋದು. ಆಮೇಲೆ ಅದ್ರ ತಲೆನೋವೇ ಇರಲ್ಲ, ಎಲ್ಲ ಮುಗಿಸ್ಕೊಬಿಡ್ಬೋದು. ಆ ರೀತಿಯಾಗಿ ಇವತ್ತಿಂದಂತೂ ಫುಲ್ಲು ಶಾಪಿಂಗ್ ಕೆಲಸನೇ ಆಯಿತು ಅಂತ ಹೇಳ್ಬೋದು. ನಾನು ನಿಜವಾಗ್ಲೂ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತಾನೇ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.